ಸೋಮಣ್ಣನಿಗೆ ಅಭಿನಂದನೆ ಸಲ್ಲಿಸಿದ್ದೀನಿ ಮಂತ್ರಿ ಆಗಿದ್ದಕ್ಕೆ. ಯಾಕೆಂದರೆ ನಮ್ಮ ಇತಿಹಾಸದಲ್ಲಿ ಸ್ವಾತಂತ್ರ್ಯ ನಂತರ ಯಾರೂ ಮಂತ್ರಿ ಆಗಿರಲಿಲ್ಲ ಕೇಂದ್ರದಲ್ಲಿ. ಆದ್ದರಿಂದ ಮಂತ್ರಿ ಆಗಿದ್ದಾರೆ, ಭಾಳ ಸಂತೋಷ. ನಮ್ಮ ಕ್ಷೇತ್ರದಲ್ಲಿ ಏನು ಕೇಂದ್ರ ಸರ್ಕಾರದ ಯೋಜನೆಗಳೇನಿದ್ದಾವೆ, ಈಗ ಐದು ಸಾವಿರ ಕೋಟಿ ಅಪ್ಪರ್ ಭದ್ರಾ ದುಡ್ಡು ಕೊಡ್ತೀನಿ ಅಂತೇಳಿ ನಿರ್ಮಲಾ ಸೀತಾರಾಮನ್ ಬಜೆಟಲ್ಲಿ ಓದಿದ್ರು, ಕೊಟ್ಟಿರಲಿಲ್ಲ. ಅವರೆಲ್ಲ ಬಿ ಜೆ ಪಿನವರು ಮೋದಿ ಮುಂದೆ ನಿಂತ್ಕೊಂಡು ಮಾತಾಡ್ದ ಮಾತಾಡೋಕ್ಕಾಗ್ತಿರ್ಲಿಲ್ಲ, ಅವ್ರು ಯಾರೂ ಮಾತಾಡ್ತಾ ಇರಲಿಲ್ಲ. ಯಾಕೆಂದರೆ ಸೋಮಣ್ಣ ಅಂದರೆ ಜನಪರವಾಗಿ ಕೆಲಸ ಮಾಡೋರು ಅಂತ ಹೇಳಿ ಎದೆ ತಟ್ಕೊಂಡು ಏನು ಹೇಳ್ತಾರೆ ಅದು ನಿಜ ಅಂತ ಆಗಬೇಕು ಅಂದರೆ ಈಗ ನಿಂತೋಗಿರ್ತಕ್ಕಂಥದ್ದು ನಮಗೆ ಅಪರ್ ಭದ್ರಾ ಬರ್ತಕ್ಕಂಥ ಹಣ ಕೊಡಿಸ್ಬೇಕು. ಮತ್ತು ನಮ್ಮ ರಾಯದುರ್ಗ ರೈಲ್ವೆ ಕಾಮಗಾರಿ ಇದನ್ನು ಪೂರ್ಣ ಮಾಡ್ತಕ್ಕಂಥದ್ದು, ಲ್ಯಾಂಡ್ ಅಕ್ವಿಷನ್ ಆಗಬೇಕು, ಅದಕ್ಕೆ ಹಣ ಕೊಡಬೇಕು. ಮತ್ತೆಲ್ಲ ನೀವೇ ಎಲ್ಲ ಭಾಳ ಬೆಳಿಗ್ಗೆ ಸಾಯಂಕಾಲ ತೋರಿಸ್ತಾ ಇದ್ರಿ, ಹತ್ತು ಸಾವಿರ ಕೋಟಿ ಪ್ಯಾಕೇಜ್ ತತ್ತೀನಿ ಪ್ಯಾಕೇಜ್ ತತ್ತೀನಿ ಅಂತ ರೇವಣ್ಣ ಹೇಳಿದ್ರಲ್ವಾ.
ಹೇಳಿದ್ದು ಸರ್.
ಈಗ ಜಲ್ದಿ ಯಾವಾಗ ತರ್ತಾರೆ ಅಂತ ನಾನು ಕಾಯ್ತಾ ಇದ್ದೀನಿ. ಅವ್ರಿಗೆ ಅಭಿನಂದನೆ ಕೂಡ ಸಲ್ಲಿಸಿದ್ದೀನಿ.
ಹೇಮಾವತಿ ಎಕ್ಸ್ಪ್ರೆಸ್ ಕೆನಲ್
ಎಕ್ಸ್ಪ್ರೆಸ್ ಕೆನಾಲ್ಗೆ ನಾನು, ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಕೂಡ ನಾವು ಅದರ ಪರ ಅಂತೂ ಇಲ್ಲ.
ಯಾಕೆ ಗಟ್ಟಿ ಧ್ವನಿಯಲ್ಲಿ ವಿರೋಧಿಸ್ತಾ ಇಲ್ಲ?
ಗಟ್ಟಿ ಧ್ವನಿನಲ್ಲಿ ಎಲ್ಲಿ ವಿರೋಧ ಮಾಡಬೇಕು ಅಲ್ಲಿ ಮಾಡಿದ್ದೀವಿ. ನಿಮ್ಮ
ಬಟ್ ಆದ್ರೂ ಪ್ರಾಜೆಕ್ಟ್ ರನ್ ಆಗಿದೆ ಸರ್, ಕಾಮಗಾರಿ ಶುರು ಆಯ್ತು ಸರ್.
ಮತ್ತು ಅಲ್ಲ ಅಲ್ಲ ಜ ಅಲ್ಲ ಆದ್ರೂ ನಡೀತಾ ಇದೆಯಲ್ಲ ಕಾಮಗಾರಿ.
ನೋಡ್ರಿ, ನೀನು ಮುಂದಗಡೆ ಪೈಪ್ಲೈನ್ ಹಾಕೊಂಡು ಹೊರಟೋಗಿರ್ತೀಯಪ್ಪ, ಟ್ಯಾಂಕ್ಗೆ ಇಲ್ಲಿ ತಾನೇ ಕನೆಕ್ಷನ್ ಆಗೋದು.
ಜಿಲ್ಲೆ ಜಿಲ್ಲೆ ಜನರ ಹಿತಾಸಕ್ತಿ
ಕನೆಕ್ಷನ್ ಆಗೋ ಟ್ಯಾಂಕ್ ಟ್ಯಾಂಕಿಗೆ ಎಲ್ಲಿ ಕನೆಕ್ಟಿವಿಟಿ ಆಗ್ತದೆ, ಅಲ್ಲಿ ಸ್ಟಾಪ್ ಆದರೆ ಮುಂದೆ ಪೈಪ್ ಇದ್ರೆ ಏನಾಗ್ತದೆ?
ಅಲ್ಲ, ಸರ್ಕಾರದ ದುಡ್ಡು ದುಂದು ವೆಚ್ಚ ಆಗ್ತಾ ಇದೆಯಲ್ಲ ಅಂತ.
ಸರ್ಕಾರದ ದುಡ್ಡು ದುಂದು ವೆಚ್ಚ ಆಗ್ತಾ ಇದೆ ಅಂತಕ್ಕಂಥ ಜನರ ಭಾವನೆ ಏನಿದೆ ಅದಕ್ಕೆ ನಂದು ಕೂಡ ಸಹಮತ ಇದೆ.
ಸರ್, ಈಗ ಉಸ್ತುವಾರಿಗಳ ಬದಲಾವಣೆ ಕೇಳಿ ಬರ್ತಾ ಇದೆ ಸರ್.
ಸರ್ ಈಗ ಸರ್ ಮೂರ್ ಜನ ಮೂರ್ ಜನ ಡಿ ಸಿ ಎಂ
ಯಾವ ಉಸ್ತುವಾರಿ ರೀ?
ಉಸ್ತುವಾರಿಗಳು ಬದಲಾವಣೆ ಆಗ್ತಾರಂತ ನಿಮ್ಮ ಹೆಸರು ಕೂಡ ಕೇಳಿ ಬರ್ತಾ ಇದೆ ಹಾಸನದಿಂದ.
ಜಿಲ್ಲಾ ಉಸ್ತುವಾರಿಗಳು
ಹಾಸನದಿಂದನಾ?
ಹಾಸನದಲ್ಲಿ
ನಾನೇನು ಕೇಳಿರ್ಲಿಲ್ವಲ್ಲ ಹಾಸನ, ಅವ್ರು ಕೊಟ್ಟಿದ್ರು, ತಗೊಂಡ್ರೆ ವಾಪಸ್ ತಗೊಳ್ಳಿ, ಏನು ಬೇಡ ಅಂದವ್ರು ಯಾರು?
ಸರ್ ಈಗ
ಅಲ್ಲ, ಬದಲಾವಣೆ ಆಗುತ್ತಾ ಅಥವಾ ಯಾವ ತರ ಸರ್?
ನಾನು ಯಾವತ್ತೂ ಯಾವ ಅಧಿಕಾರಕ್ಕೂ ಅಂಟ್ಕೊಳ್ಳೋನಲ್ಲ.
ಸೋಲಿನ Tumkuru ಸರ್, Tumkuru ಜಿಲ್ಲೆಯ ಸೋಲಿನ ಪರಾಮರ್ಶೆ ಯಾವ ರೀತಿ ಮಾಡ್ತಾರೆ?
ಸರ್ ಈಗ ಮೂರು ಡಿ ಸಿ ಎಮ್ದು
ಸೋಲು ನೋಡ್ರಿ, ಇದೇನಾಗಿದೆ, ಬಿ ಜೆ ಪಿ Congress ಗೆ ವಿರುದ್ಧವಾದ ಓಟು, ಜೆ ಡಿ ಎಸ್ಸು ಕೂಡ Congress ಗೆ ವಿರುದ್ಧವಾದಂಥ ಓಟು. ನಿಮಗೆ ಒಂದು ಗಾದೆ ಇದೆ, ನಮ್ಮ ಶತ್ರುಗಳ ಶತ್ರು ಮಿತ್ರರಾಗ್ತಾರೆ ಅಂತ. ಹಂಗೆ ಇಬ್ಬರು ಶತ್ರುಗಳೇ ನಮಗೆ, ಜೆ ಡಿ ಎಸ್ಸು ಶತ್ರುನೇ, ಬಿ ಜೆ ಪಿನೂ ಶತ್ರುನೇ, ಗೊತ್ತಾಯ್ತಾ? ಇವರಿಬ್ಬರು ಶತ್ರುಗಳು ಈಗ ಮಿತ್ರರಾಗವ್ರೆ. ಎಷ್ಟು ದಿವಸ ಮಿತ್ರತ್ವ ಇರುತ್ತೆ ಅನ್ನೋದು ನೋಡೋಣ.
ಅಲ್ಲ, ಅವ್ರ ಜೊತೆ ಸಖ್ಯ ಮಾಡಿದ್ರಲ್ಲ ಅಂತ ಲಾಸ್ಟ್ ಟೈಮಲ್ಲಿ ಜೆ ಡಿ ಎಸ್ ಹತ್ರ
ಯಾರು ಯಾರು ನಾವು ಮಾಡಿದ್ವಾ? ನಾವೆಲ್ರಿ ಮಾಡಿದ್ದು?
ಮೈತ್ರಿ
ಯಾವ ಮೈತ್ರಿ ನಾವೆಲ್ಲಿ ಮಾಡಿದ್ವಪ್ಪ? ಆ ಮೈತ್ರಿ ದೇವೇಗೌಡರು ಬೆಂಗಳೂರು ಡೆಲ್ಲಿಲಿ ಮಾಡ್ಕೊಂಡಿದ್ರು, ಹಂಗೆ ಹೊರಟೆ ಹೋದರು.
ದೇವ ದೇವೇಗೌಡರಿಗೆ ತಂದು
ಅಲ್ಲ ರೀ, ನಾನು ಸುಮ್ಮನೆ ಮಾತಾಡಿದ್ರೆ ನೀವೆಲ್ಲ ಏನು ದೇವೇಗೌಡರನ್ನ ಟೀಕೆ ಮಾಡ್ತಾರೆ ಅಂತಾರೆ. ಈ ಮೋದಿ ಪ್ರಧಾನಮಂತ್ರಿ ಆಗ್ಬಿಟ್ಟು ದೇಶ ಬಿಟ್ಟು ಹೋಗ್ಬಿಡ್ತೀನಿ ಅಂತ ಹೇಳಿದ್ರೋ ಇಲ್ವೋ ಮೋದಿ ದೇವೇಗೌಡರು? ಈಗ ಹೋಗಿ ಅವನೇ ನೀನೇ ಕಣಪ್ಪ ದೇಶ ಕಾಪಾಡೋನು ಅಂತ ಸ್ವಾರ್ಥಕ್ಕೆ ಈ ಥರ ಊಸರು ಬಳ್ಳಿ ಥರ ಒಂದೊಂದು ಎಲೆಕ್ಷನ್ಗೆ ಒಂದೊಂದು ಬಣ್ಣ ಬದಲಾಯಿಸಿದ್ರೆ ಜನ ನಂಬ್ತಾರ? ಈ ಸರಿ ಏನೋ ನಂಬೋರು ಒಂದು ಆರು ತಿಂಗಳು ನೋಡೋಣ.
ಸರ್ ಈಗ ಮೂರ್ ಮೂರು ಡಿ ಸಿ ಎಮ್ದು ಒಂದು ಚರ್ಚೆ ಹುಟ್ಟಾಕಿದ್ರೆ ಆ ಚರ್ಚೆ ಮತ್ತೆ ಕೇಳಿ ಬರ್ತಾ ಇದೆ.
ಜಿಲ್ಲಾ ಪಂಚಾಯತಿ
ನೋಡಿದೆ ಪೇಪರಲ್ಲಿ, ಪೇಪರಲ್ಲಿ ಬಂದಿದೆ.
ಅಲ್ಲ, ಆಗ್ಲೇಬೇಕು ಅನ್ನುವಂಥದ್ದು
ಆಗಬೇಕು ಅಂತಕ್ಕಂಥದ್ದು ನಮ್ಮದು ನಿರಂತರವಾದಂತಹ ವಾದ ಇದ್ದೇ ಇದೆ.
ತಾವು ಹಿಂದೆ ಹೇಳ್ತಿದ್ದು, ತಾವು ಹಿಂದೆ ಹೇಳಿದ್ದು ಲೋಕಸಭೆಗೆ ಅನುಕೂಲ ಆಗಲಿ ಅಂತ ಹೇಳಿದ್ದು.
ಹಿಂದೆ ಹೇಳಿರ್ತಕ್ಕಂಥ ಈಗಲೂ ಹೇಳಿದ್ದೆ, ಈಗ ಮುಗಿದೋಗಿದೆ.
ಈಗ ಲೋಕಸಭೆ ಮುಗಿದೋಗಿದೆ.
ಈಗ ಲೋಕಲ್ ಬಾಡೀಸ್ ಬರ್ತಾವಲ್ಲ, ಆಗ ಖರ್ಗೆ ಅವರು ನನಗೆ ಚುನಾವಣೆವರೆಗೂ ಸುಮ್ಮನೆ ಇರಪ್ಪ ಅಂತ ಹೇಳಿ ಸುಮ್ಮನೆ ಇದ್ದೆ.
ಹೈಕಮಾಂಡ್ ಆ ವಿಚಾರವಾಗಿ ಮಾತಾಡಬಾರ್ದು ಅಂತ.
ಈಗ ಇದ್ರ ಬಗ್ಗೆ ಈಗಾಗಲೇ ಪತ್ರಿಕೆಗಳಲ್ಲಿ ಈಗಾಗಲೇ ಅದಕ್ಕೆ ಚಿಂತನೆ ನಡೆದಿದೆ. ನಾನು ಕೂಡ ಖುದ್ದಾಗಿ ಅವರನ್ನು ಭೇಟಿ ಮಾಡಿ ದೆಹಲಿಗೆ ಹೋಗಿ ಮತ್ತೊಮ್ಮೆ ಅದರ ಎಲ್ಲರ ವಿಚಾರನೂ ಚರ್ಚೆ ಮಾಡ್ತೀನಿ. ಆ ಚರ್ಚೆ ಮಾಡಿದಾಗ ಏನೆಲ್ಲ ಚರ್ಚಾ ವಿಷಯ, ಅದ್ರ ಮೇಲೆ ನಡೆದಂತಹ ತೀರ್ಮಾನಗಳನ್ನು ನಿಮಗೆಲ್ಲ ತಿಳಿಸ್ತೀನಿ ಬಂದು.
ಗ್ಯಾರಂಟಿ ಗ್ಯಾರಂಟಿ ಯೋಜನೆ ಮುಂದೆ ಹೋಗೋದಿಲ್ಲ ಸರ್.
ಸರ್, ಅಲ್ಲ, ರಾಜ್ಯದಲ್ಲಿ ಸಿಎಂ ಕೂಡ ಬದಲಾಗ್ತಾರೆ, ಖರ್ಗೆ ಅವರು ಮತ್ತೆ ರಾಜ್ಯ
ಪತ್ರ
ಯಾ
ರಾಜಕಾರಣದ ಹತ್ರ ಬರ್ತಾರೆ ಅನ್ನುವಂತ ಗುಸುಗುಸು ಸರ್.
ಖರ್ಗೆ ಅವರು ಸಿಎಂ ಆಗುವಂತ ಲಕ್ಷಣ ಇದೆ ಅಂತ.
ಅವರು ರಾಜ್ಯದ ರಾಜಕಾರಣ
ಓ ಎಲ್ಲ ಏನು ಕನಸು ಬಿದ್ದಿತ್ತ ರಾತ್ರಿ? ಆ ನೋಡ್ರಿ, ಸಿದ್ದರಾಮಯ್ಯನವರು ಎಲ್ಲ ಸಮುದಾಯಗಳನ್ನ ನೋಡಿ, ಆ ಯಾರಿಗೆ
ಅಲ್ಲ, ದಲಿತರಿಗೆ ಅವಕಾಶ ಕೊಡಬೇಕು ಈ ನಿಟ್ಟಿನಲ್ಲಿ ಅಂತ, ದಲಿತರಿಗೆ ಅವಕಾಶ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ
ಖರ್ಗೆ ಅವರು ಆಗಬೇಕು ಅಂತ ಅಪೇಕ್ಷೆ ವ್ಯಕ್ತಪಡಿಸಿದ್ರೆ ಯಾರೂ ಅಡ್ಡಿ ಮಾಡೋಕ್ಕಾಗಲ್ಲ, ಯಾರೂ ತಪ್ಪಿಸ್ಲಿಕ್ಕೂ ಆಗಲ್ಲ.
ಸರ್, ಈ ಡಿ ಕೆ
ಗೊತ್ತಾಯ್ತಾ?
ಆ ಸಾಧ್ಯತೆ ಇದೆ ಇದೆ
ಡಿ ಕೆ ಸುರೇಶ್ ಸೋಲ್ಗೆ
ಯಾರು ಸಾಧ್ಯತೆ ಇದ್ದರೆ ಆಗಲೇ ಆಗ್ತಾಯಿದ್ರು, ಕಳೆದ ಬಾರಿನೇ ಆಗ್ತಾಯಿದ್ರು.
ಈಗ ಈಗ ಆ ಲಕ್ಷಣ ಇದೆಯಾ ಅಂತ.
ಏನಕ್ಕೆ ರೀ ಒಂದು ವರ್ಷ ಏನು ಸಿದ್ದರಾಮಯ್ಯನವ್ರು ಕೆಲಸ ಮಾಡೋದ್ರಲ್ಲಿ ಹಿಂದೆ ಬಿದ್ದವರಾ? ಹಿಂದೆ ಬಿದ್ದಿದ್ರೆ ಹೇಳಿ, ಅಥವಾ ಯಾವುದಾದ್ರೂ ಸ್ಕ್ಯಾಮ್ ಇದಾವ, ಏನೋ ಇದಾವ ಸಿದ್ದರಾಮಯ್ಯನವ್ರ ಮೇಲೆ? ಏನೂ ಇಲ್ಲ. ಯಾವ ಆಧಾರದ ಮೇಲೆ ಅವ್ರು ಬದಲಾಯಿಸೋಕೆ ಹೋಗ್ತಾರೆ?
ಗ್ಯಾರಂಟಿ ಕಂಟಿನ್ಯೂ ಆಗುತ್ತೆ ಸರ್.
ಗ್ಯಾರಂಟಿ ಕಂಟಿನ್ಯೂ ಆಗುತ್ತೆ ಸರ್. ಯಾಕೆ
ಹಾಂ, ಗ್ಯಾರಂಟಿ
ಗ್ಯಾರಂಟಿ
ಅಪಸ್ವರಗಳು ಕೇಳಿ ಬರ್ತಾ ಅಪ ಅಪ ಅಪಸ್ವರಗಳು ಕೇಳಿ ಬರ್ತಾ ಇದೆ ನಿಮ್ಮಲ್ಲೇ.
ಕಂಟಿನ್ಯೂ ಆಗ್ತದಲ್ಲ ನೋಡಿ. ಸಿದ್ದರಾಮಯ್ಯನವರೇ ಹೇಳವ್ರೆ, ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಅಂತೇಳಿದ್ರೆ ಬಡವ್ರ ಪರವಾಗಿ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು ಇದ್ದಾವೆ, ಅವನ್ನೇ ಯಾವುದೇ ಕಾರಣಕ್ಕೂ ತಪ್ಪಿಸೋದಿಲ್ಲ ಅಂತ ಹೇಳವ್ರೆ. ಇನ್ನೇನು ಹೇಳಬೇಕು?
ಖಾತೆಗಳ ಅದಲ
ಸರ್, ಈಗ ಡಿ ಕೆ
ಅವ್ರು
ಖಾತೆಗಳು
ಸುರೇಶ್
ಹೇಳಿದ್ಮೇಲೆ ನಮ್ಮನ್ನೇ ಕೇಳ್ತೀರ? ಅವ್ರು ಹೇಳಿದ್ದ ಅಂತ್ಯ ಅಂತಿಮ ಅಲ್ವಾ?
ಅಲ್ಲ ಸರ್, ಖಾತೆಗಳು ಬದಲಾವಣೆ ಆಗುತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಖಾತೆಗಳ ಅದಲ ಬದಲು
ಯಾವುದೂ ಇಲ್ಲ. ಈಗೆಲ್ಲ ಆದಷ್ಟು ಜಾಗ್ರತೆ, ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆ ಮಾಡ್ತೀವಿ.
ಎಷ್ಟು ಯಾವಾಗ ಆಗುತ್ತೆ,
ಚುನಾವಣೆಯಲ್ಲಿ ಏನೆಲ್ಲ ಇದೆ ನಮ್ಮ ಶಕ್ತಿ ಅನ್ನೋದನ್ನು ಗೆದ್ದು ತೋರಿಸ್ತೀವಿ ಇವ್ರಿಗೆ.
ಯಾವಾಗ ಆಗ್ಬೋದು ಸರ್
ಸರ್, ಈಗ ಡಿ
ಸರ್, ಡಿ ಕೆ
ಅದು?
ಕೆ ಸುರೇಶ್ ಅವ್ರನ್ನ ಸೋಲ್ಸ್ಲಿಕ್ಕೆ ಸಿದ್ದರಾಮಯ್ಯ ಮತ್ತೆ
ಸೋಲ್ಗೆ ಸಿದ್ದರಾಮಯ್ಯ ಅಂಡ್ ಟೀಮ್
ಏ
ಅಹಿಂದ ಕೆಲಸ
ಕಾರಣ ಅಂತ.
ಇವನು ಯಾರೋ ಕ್ರ್ಯಾಕು SureshGowda ಹೇಳೋನೆ, ಅದನ್ನು ನಮಗೆ ಕೇಳ್ತೀರ?
ಮಾಡಿದ್ದಾರೆ
ಮೊದಲೇ ಕ್ರ್ಯಾಕ್ ಗಿರಾಕಿ ಅವನು. ನೀವು ಸರಿ ಸರಿ ಗೆಲ್ಲ ಕೇಳಿ, ಇವನ್
ಅಲ್ಲ ಸರ್, ಈಗ ಹೆಬ್ಬಾಳ್ ಹೆಬ್ಬಾಳ್ಕರ್
ಸರ್ ಈಗ
ಕೆಲಸ ಮಾಡ್ರಿ, ಅವನಿಗೂ ತಾ ಚಾಲೆಂಜ್ ಮಾಡೋಕೆ ಕೇಳಿ, ನಾನು ಚಾಲೆಂಜ್ ಮಾಡ್ತೀನಿ. ಅವನು ಅಸೆಂಬ್ಲಿಗೆ ನಿಂತು ಮತ್ತೆ ಗೆಲ್ಲಿ, ನಾನು ರಾಜೀನಾಮೆ ಕೊಂಡು ಮತ್ತೆ ಗೆಲ್ತೀನಿ. ಚಾಲೆಂಜ್ ಮಾಡ್ತಾನೆ ಕೇಳಿ ಅವನು. ಇಂಥವೆಲ್ಲ ಸುಳ್ಳು ಪಳ್ಳು ಹೇಳ್ಕೊಂಬರ್ತಾನೆ.
ಸರ್ ಈಗ ಮೂರು ಡಿ ಸಿ ಎಂ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪತ್ರ ಬರೀ
ಏ ಆಯ್ತಲ್ಲ, ಪತ್ರಿಕೆಯಲ್ಲಿ ಬಂದಿದೆಯಲ್ಲ, ನಾನು ಓದಿದ್ದೀನಿ, ಪತ್ರನೂ ಬರಿತೀನಿ.
ಪತ್ರ ಬರೀತೀರಾ ಸರ್ ನೀವು?
ಡೆಲ್ಲಿಯವ್ರಿಗೆ ಹೋಗಿ ಅವ್ರಿಗೆ ಇನ್ನಷ್ಟು ಭಾಳಷ್ಟು ವಿಚಾರಗಳನ್ನು ಹೇಳೋಂಥವಿದ್ದಾವೆ, ಹೇಳ್ತೀನಿ.
ಅಲ್ಲ, ಎಂ ಬಿ ಪಾಟೀಲ್
ಆಮೇಲಿಂದ ನಿಮಗೆ ಬಂದು ಹೇಳ್ತೀನಿ ಏನು ನಡೀತದೆ.
ಮಾಡ್ಸೇ ಮಾಡಿಸ್ತೀರಾ ಸರ್ ನೀವು?
ಎಂ ಬಿ ಪಾಟೀಲ್
ಆ
ಒಟ್ಟು ಮೂರು ಜನ ಮೂರು ಡಿ ಸಿ ಎಂ ಮಾಡ್ಸೇ ಮಾಡಿಸ್ತೀರಾ?
ಲಿಂಗಾಯತರಿಗೆ ನಾವು ಡಿ ಸಿ ಎಂ ಕೊಡ್ಬೇಕು ಅಂತಿದ್ದಾರೆ
ಏನು ಏನು ತೊಂದರೆ ಏನು ಮಾಡಿದ್ರೆ ಏನು ತೊಂದರೆ? ಏನು BJP ಅವ್ರು ನಾಲ್ಕು ಜನ ಮಾಡಿರ್ಲಿಲ್ವಾ? ಕಾರಜೋಳನಿಗೆ, ಈಶ್ವರಪ್ಪನಿಗೆ.
ತಾವು ಆಕಾಂಕ್ಷಿತರ ಅಂತ.
ನಾನು ಆಕಾಂಕ್ಷೆನೇ ಇಲ್ಲ, ನಂದು ಯಾವುದಿಲ್ಲ ರಾಜಕೀಯ. ಇವತ್ತೇ ಬಿಟ್ಬಿಡು ಅಂದ್ರೆ ಬಿಟ್ಟೇ ಬಿಡ್ತೀನಿ, ನನಗೆ ಯಾವ ಅಧಿಕಾರನೂ ಬೇಡ. ನಿಮ್ಮಂಥವ್ರ ಜೊತೆಲಿ ಮಾತಾಡ್ಕೊಂಡು ಅರ್ಧ ಕಾಪಿ ಗಿಪಿ ಕುಡ್ದು ನಿಮ್ಮಂಥವಷ್ಟು ಬೈಸ್ಕೊಂಡು ನಾವು ಒಂದಷ್ಟು ಬೈದು ಹೋಗ್ಬಿಡೋಣ.
ಸರ್, ಈಗ ಬೆಳಗಾವಿಯಲ್ಲಿ Congress ಒಳಗೆ ಆಂತರಿಕ ಕಚ್ಚಾಟ ಶುರುವಾಗಿದೆ ಅಂತ.
ಅವೆಲ್ಲ ನೋಡಿ, ಚುನಾವಣೆ ಫಲಿತಾಂಶ ಬಂದ ಮೇಲೆ ಸೋತಂಥವ್ರಿಗೆ ಮನಸ್ಸಿನಲ್ಲಿ ಕೆಲವು ಆಕ್ರೋಶಗಳು ಬರ್ತವೆ. ಅದು ಮಾನವ ಸಹಜವಾದಂಥ ಗುಣ. ಅದು ಏನೋ ಇವ್ ನಮ್ಮ ಮೋಸ ಮಾಡ್ದ, ಅವ್ನಿಗೆ ಮೋಸ ಮಾಡ್ದ, ಅದು ಇದು ಅಂತ ಬಂದೇ ಬರ್ತದೆ. ಸ್ವಲ್ಪ ದಿವಸ ಆದಮೇಲೆ ಅವೆಲ್ಲ ಸುಮ್ಮನೆ ಆಗ್ತವೆ. ಅವಕ್ಕೇನು ಕೈ ಇರಲ್ಲ, ಕಾಲು ಇರೋದಿಲ್ಲ. ಈ ಮಳೆ ಉಯ್ದು ಬಿಟ್ಟೋಗ್ಬಿಟ್ರೆ ಸಾಯಂಕಾಲದ ಹೊತ್ತು ಬೀದಿ ದೀಪಕ್ಕೆ ಹುಳ ಬರ್ತಾವಲ್ಲ, ಹಂಗೆ ಈ ಅಸಮಾಧಾನಗಳು ಸ್ವಲ್ಪ ಬರ್ತವೆ ಆ ಸಮಯದಲ್ಲಿ, ಆಮೇಲಿಂದ ಸರಿ ಹೋಗ್ತವೆ.
ಅಲ್ಲ, Tumkur ಲ್ಲಿ ಇಬ್ರು ಸಚಿವರಿದ್ರು ಸಾಧ್ಯ ಆಗಿಲ್ವಲ್ಲ ಅಂತ.
ಯಾವುದು
Tumkur ಲ್ಲಿ ಗೆಲುವು ಸಾಧ್ಯ ಆಗಿರಲ್ವಲ್ಲ ಅಂತ.
ಮುದ್ದಹನುಮೇಗೌಡರ ಸೋಲು
ಆಗಿಲ್ಲ ಅಂತ ಹೇಳೋದಕ್ಕೆ ಜನರು ನೋಡಿ, ಜನ ಏನು ತೀರ್ಪು ಕೊಟ್ಟಿರ್ತಾರೆ ಆ ತೀರ್ಪನ್ನು ನಾವು ಶಿರಸಾವಹಿಸಿ ತಲೆಬಾಗ್ತೇವೆ. ಆದರೆ ಇರಲಿ ನೋಡಿ,
ತಮ್ಮ ಕ್ಷೇತ್ರದಲ್ಲೂ ಕೊರಟಗೆರೆಯಲ್ಲೂ ಲೀಡ್ ಇದೆ ಅವರಿಗೆ ಹನ್ನೆರಡೂವರೆ ಸಾವಿರ, ನಿಮ್ಮಲ್ಲಿ ಇಪ್ಪತ್ತೈದು ಸಾವಿರ.
ಎಂಟು ಕ್ಷೇತ್ರದಲ್ಲೂ ಬಂದೈತಲ್ಲಪ್ಪ.
ಅಲ್ಲ, ಎಸ್ಪೆಷಲಿ ನೀವು ಸಚಿವರಾಗಿದ್ದಂಥ ಕ್ಷೇತ್ರ ಅಂತ, ನಿಮ್ಮ ಪ್ರಾಬಲ್ಯ ಇರುವಂಥ ಕ್ಷೇತ್ರ ಎರಡನ್ನು
ನಾ
ಸರ್, ಕಳೆದ ಬಾರಿನೂ ಹನ್ನೆರಡುವರೆ ಸಾವಿರ ಇತ್ತು,
ಅದಕ್ಕೆ ನನಗೂ ಏನಾಗಿದೆ ಅಂತ ಗೊತ್ತಿಲ್ಲ, ನಿಮ್ಗೇನೋ ಗೊತ್ತಿರೋ ಸ್ವಲ್ಪ ಹೇಳ್ರಪ್ಪ.
ಸರ್, ಈಗ
ಆಂತರಿಕ ಕಿತ್ತಾಟ ಏನಾದ್ರು ಕಾರಣ ಆಯ್ತಾ ಅಂತ.
ಏ ಕಿತ್ತಾಟ ಅವೆಲ್ಲ ಏನಿಲ್ಲ
ಸರ್ ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಇದನ್ನ ಕ್ಲೇಮ್ ಮಾಡ್ಕೊಳ್ಳಿಕ್ಕೆ ಈ ಸೋಲು ಒಂದ್ ಸ್ವಲ್ಪ ಅವರಿಗೆ ಹಿನ್ನಡೆ ಉಂಟು ಮಾಡ್ತಾ ಅಂತ.
ಹಿನ್ನಡೆ ಆಯ್ತು.
ನೋಡಿ. D K Shivakumar so C M ಆಗೋಕ್ಕೆ ಖಾಲಿ ಐತೆ ಜಾಗ? ಅದು ಆ ಜಾಗದಲ್ಲಿ ಸಿದ್ದರಾಮಯ್ಯನವ್ರು ಇಲ್ವಾ? ಖಾಲಿ ಆದ್ಮೇಲಿಂದ ಇನ್ನೊಬ್ಬರನ್ನ ಯಾರು ಮಾಡೋದು ಅಂತ ಪ್ರಶ್ನೆ. ಈಗ ಸಿದ್ದರಾಮಯ್ಯನವ್ರು ಇದ್ದಾರಲ್ಲಪ್ಪ.
ಈ ಅವಧಿಯಲ್ಲಿ ಖಾಲಿ ಆಗ್ತಾರಾ?